ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಸ್. ಬನ್ನಿ, ಇವತ್ತಿನ ರೆಸಿಪಿ ನೋಡೋಣ. ಇವತ್ತಿನ ರೆಸಿಪಿ ಚಿಕನ್ ಶವರ್ಮಾ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಿಕನ್ ಶವರ್ಮಾ ಅಂದರೆ ಅರೇಬಿಕ್ ಸ್ಟೈಲ್ ಚಿಕನ್ ಶವರ್ಮಾ. ನಾವು ಆಚೆ ಕಡೆಯಿಂದಲೇ ಚಿಕನ್ ಶವರ್ಮಾ ತಿಂತೀವಲ್ಲ, ಅದಕ್ಕಿಂತ ಇನ್ನೂ ಟೇಸ್ಟಿಯಾಗಿ ಈ ಥರ ನಮಗೆ ಮನೆಯಲ್ಲಿ ಮಾಡ್ಕೋಬಹುದು. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟೊಂದು ಟೇಸ್ಟಿಯಾಗಿರುತ್ತೆ ಈ ಒಂದು ಚಿಕನ್ ಶವರ್ಮಾ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿದರೆ ಮತ್ತೆ ಮತ್ತೆ ಇದನ್ನೇ ಮಾಡ್ತೀರಾ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ವಿಡಿಯೋ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ನೀವು ಇದರಲ್ಲಿ ನಾನು ಡೀಟೇಲಾಗಿ ತೋರಿಸ್ತೀನಿ ಯಾವ ರೀತಿ ಮಾಡೋದಂತ, ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನೋಡಿ, ನಾನು ಇದಕ್ಕೋಸ್ಕರ 500 ಗ್ರಾಮ್ ಚಿಕನ್ ತೊಗೊಂಡಿದ್ದೇನೆ, ಬೋನ್ಲೆಸ್ ಚಿಕನ್. ಅರ್ಧ ಕೆಜಿ ಚಿಕನ್ ಉಂಟಿದ್ರಲ್ಲಿ. ಅದನ್ನು ಈ ಥರ ಕಟ್ ಮಾಡ್ಕೋಬೇಕು. ನೋಡಿಲಿ, ಈ ಥರ ತಿನ್ನಾಗಿ ಸಪೂರ ಉದ್ದ ಉದ್ದವಾಗಿ ಈ ಥರ, ಜಾಸ್ತಿ ದಪ್ಪ ಆಗಿ ಕಟ್ ಮಾಡ್ಕೋಬಾರ್ದು. ನೋಡಿಲಿ, ಈ ಥರ ಇದರಲ್ಲಿ ಕಾಣ್ತದಲ್ಲ, ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಒಂದು ಜರಡಿಯಲ್ಲಿ ಹಾಕಿಡಿ, ಯಾಕಂದರೆ ಇದಕ್ಕೆ ನಮಗೆ ಮಸಾಲ ಹಾಕ್ಲಿಕ್ಕೆ ಉಂಟು. ಅವಾಗ ಇದರಲ್ಲಿ ಸ್ವಲ್ಪನೂ ನೀರಿರಬಾರ್ದು ಚಿಕನಲ್ಲಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ನಂತರ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಪಾತ್ರದಲ್ಲಿ ಒಂದು ಜರಡಿಯಲ್ಲಿ ಹಾಕಿರಿ, ನೀರೆಲ್ಲ ಹೋಗಬೇಕು. ಆನಂತರ ನಮಗೆ ಇದಕ್ಕೆ ಮಸಾಲ ಹಾಕಲಿಕ್ಕೆ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ ತಗೊಂಡಿದ್ದೇನೆ, ಸಣ್ಣ ಜಾರ್. ಅದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿ ತಗೊಂಡು ಅದರ ಅರ್ಧ ಭಾಗ ಸಾಕು. ನೋಡಿ, ಇಲ್ಲಿ ನಿಮಗೆ ಕಾಣ್ತದಲ್ಲ, ಇಷ್ಟು ಸಾಕು, ಜಾಸ್ತಿ ಬೇಡ. ಒಂದು ಈರುಳ್ಳಿ ಅರ್ಧ ಭಾಗ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಹಾಕೊಳ್ಳಿ. ಆನಂತರ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಬೇಕು. ನೋಡಿಲಿ, ಇಷ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ನೋಡಿಲಿ, ಇಷ್ಟುಂಟು. ಆನಂತರ 2 ಟೇಬಲ್ ಸ್ಪೂನು ವೆನಿಗರ್ ಬೇಕು. ದೊಡ್ಡ ಚಮಚದಲ್ಲಿ 2 ಸ್ಪೂನು ಸಾಕು, ಜಾಸ್ತಿ ಬೇಡ. ಆಮೇಲೆ 2 ಅಥವಾ 3 ಚಮಚದಷ್ಟು ಗಟ್ಟಿ ಮೊಸರು, ದೊಡ್ಡ ಚಮಚದಲ್ಲಿ 2 ಅಥವಾ 3 ಸ್ಪೂನು ಸಾಕು ಗಟ್ಟಿ ಮೊಸರು, ಅದು ಹಾಕ್ತಾ ಇದ್ದೀನಿ. ಅದರ ಜೊತೆಗೆ ಒಂದು 2 ಟೀ ಸ್ಪೂನು ಬಿಳಿ ಎಳ್ಳು ಬರುತ್ತಲ್ಲ, ಅದು ಬೇಕು. ಅದು ಸಣ್ಣ ಸ್ಪೂನಲ್ಲಿ 2 ಸ್ಪೂನು, ಜಾಸ್ತಿ ಬೇಡ. ನೋಡಿಲಿ. ಆನಂತರ ಒಂದು ಮುಕ್ಕಾಲು ಟೀ ಸ್ಪೂನು ಕೊತ್ತಂಬರಿ ಪುಡಿ, ಧನಿಯಾ ಪೌಡರ್, ಆಮೇಲೆ ಜೀರಿಗೆ ಪುಡಿ, ಅದು ಒಂದು ಅರ್ಧ ಟೀ ಸ್ಪೂನು ಸಾಕು. ಆಮೇಲೆ 1 ಅಥವಾ 1.5 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಕರಿಮೆಣಸಿನ ಪುಡಿ, ಅದು ಜಾಸ್ತಿ ಬೇಡ, ಅಷ್ಟೇ ಸಾಕು, ಜಾಸ್ತಿ ಖಾರ ಬೇಕಂತಿಲ್ಲ ಇದಕ್ಕೆ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಬ್ಲೆಂಡ್ ಮಾಡ್ಕೋಬೇಕು, ರುಬ್ಕೊಳ್ಳಿ. ನೀರೇನು ಹಾಕಬಾರ್ದು, ನೀರು ಹಾಕದೇ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ನೋಡಿಲಿ, ಈ ಥರ ನಾವು ರೆಡಿ ಮಾಡಿಟ್ಟಿದ್ದ ಚಿಕನ್ಗೆ ಹಾಕ್ತಾ ಇದ್ದೀನಿ. ಅದರ ಜೊತೆಗೆ 1 ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 3 ಗಂಟೆಗೆಲ್ಲ ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಇವಾಗ ನಾವು ಸಂಜೆ ಶವರ್ಮ ಮಾಡುವುದಾದರೆ ಬೆಳಿಗ್ಗೆನೇ ಈ ಥರ ಮಾಡಿ ಇಡುವುದು ಒಳ್ಳೆಯದು. ಬೆಳಿಗ್ಗೆ ಮಾಡಿ ಇಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ಫ್ರಿಜ್ಜಲ್ಲಿ ಮೇಲ್ಗಡೆ ಇಲ್ಲ, ಫ್ರೀಝರಲ್ಲೆಲ್ಲ ಕೆಳಗಡೆನೇ ಇಟ್ಟರೆ ಆಯಿತು. ಟೈಮ್ ಇಲ್ಲ ಅಂದರೆ ಒಂದು 3 ಗಂಟೆ ಆದರೂ ಇದೇ ಥರ ಇಡಬೇಕು, ಯಾಕಂದರೆ ಚೆನ್ನಾಗಿ ಮಸಾಲೆ ಹಿಡಿಬೇಕು, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಸಂಜೆ ಮಾಡೋದಾದ್ರೆ ನಾನು ಹೇಳ್ದಾಗೆ ಬೆಳಿಗ್ಗೆನೇ ರೆಡಿ ಮಾಡಿ ಇಡೋದು ಒಳ್ಳೆಯದು. ಇದನ್ನು ನಾನು ಇವಾಗ ಫ್ರಿಜ್ಜಲ್ಲಿ ಇಡ್ತೇನೆ. ಆಮೇಲೆ ಇದಕ್ಕೆ ನಮಗೆ ರೊಟ್ಟಿ ರೆಡಿ ಮಾಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಒಂದು ಬೌಲ್ಗೆ ಒಂದು 1.5 ಕಪ್ಪಷ್ಟು ಮೈದಾ ಹಾಕ್ತಾ ಇದ್ದೀನಿ. ಅದಕ್ಕೆ 1 ಟೀ ಸ್ಪೂನು, ಸಣ್ಣ ಸ್ಪೂನಲ್ಲಿ 1 ಸ್ಪೂನು ಸಕ್ಕರೆ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಂತರ ಒಂದು ಮುಕ್ಕಾಲು tea spoon baking powder. Baking ನಾವು ಕೇಕಿಗೆಲ್ಲ ಹಾಕ್ತೀವಲ್ಲ ಬೇಕಿಂಗ್ ಪೌಡ್ರು, ಅದು ಹಾಕೊಳ್ಳಿ. 3/4 ಟೀ ಸ್ಪೂನ್ ಸಣ್ಣ ಸ್ಪೂನಲ್ಲಿ. ಬೇಕಿಂಗ್ ಪೌಡ್ರ್ ಇಲ್ಲಾಂದರೆ ಬೇಕಿಂಗ್ ಸೋಡಾ ಹಾಕ್ಬೋದು. ಅದು ಸೋಡಾ ಆದರೆ ಸ್ವಲ್ಪ ಕಮ್ಮಿ ಮಾಡಿ ಹಾಕೊಳ್ಳಿ. ಆನಂತರ 1 ಸ್ಪೂನಷ್ಟು ಆಯಿಲು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನೀರು ಹಾಕಿ ಕಲಸಿ ನಾವು ಚಪಾತಿ ಹಿಟ್ಟನ್ನೆಲ್ಲ ಕಲಿಸ್ತೀವಲ್ಲ ಅದೇ ಥರ ಕಲಿಸ್ಕೊಳ್ಳಿ ಚೆನ್ನಾಗಿ. ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ಳಿ, ಒಮ್ಮೆಲೆ ಹಾಕಬೇಡಿ, ಯಾಕಂದರೆ ಜಾಸ್ತಿ ಆಗಲಿಕ್ಕೆಲ್ಲ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೊಳ್ಳಿ. ನೋಡಿಲಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಡಿದ್ದೇನೆ. ಇನ್ನು ಇದನ್ನು ಮುಚ್ಚಲು ಹಾಕ್ಕೊಂಡು ಒಂದು ಅರ್ಧ ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆ ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಇದೊಂದು ಸೈಡಲ್ಲಿ ಇರಲಿ. ಆಮೇಲೆ ನೋಡಿಲಿ, ಚಿಕನ್ ನಾನಿಲ್ಲಿ 3 ಗಂಟೆ ನಂತರ ಇದು ತೆಗೀತಾ ಇದ್ದೀನಿ. ಇನ್ನು ಇದನ್ನು ಫ್ರೈ ಮಾಡ್ಕೋಬೇಕು. ಚಿಕನನ್ನು ಫ್ರೈ ಮಾಡಲಿಕ್ಕೆ ಜಾಸ್ತಿ ಆಯಿಲ್ ಏನು ಬೇಕಾಗಿಲ್ಲ, ಸ್ವಲ್ಪ ಆಯಿಲ್ ಈ ಥರ ಒಂದು ಪ್ಯಾನ್ಗೆ ಹಾಕ್ತಾ ಇದ್ದೀನಿ. ಅದು ಒಲಿವ್ ಆಯಿಲ್ ಇದ್ದರೆ ನಿಮ್ಮಲ್ಲಿ ಒಲಿವ್ ಆಯಿಲ್ ಹಾಕೊಳ್ಳಿ, ಇಲ್ಲಾಂದರೆ ಬೇರೆ ಸನ್ಫ್ಲವರ್ ಆಯಿಲ್, ಅದು ತೆಂಗಿನ ಎಣ್ಣೆಲ್ಲ ಬೇಡ ಇದಕ್ಕೆ. ಸನ್ಫ್ಲವರ್ ಆಯಿಲ್ ಇಲ್ಲಾಂದರೆ ಯಾವುದಾದ್ರೂ ಫ್ಲೇವರ್ ಇಲ್ಲದ ಆಯಿಲ್ ಇರುತ್ತಲ್ಲ, ರಿಫೈನ್ಡ್ ಆಯಿಲ್ ಯಾವುದು ಆಗ್ಬೋದು, ಆಯಿಲ್ ಹಾಕೊಂಡು ಜಾಸ್ತಿ ಬೇಡ, ಸ್ವಲ್ಪ ಆಯಿಲ್ ಸಾಕು. ಅದಕ್ಕೆ ಈ ಚಿಕನ್ ಎಲ್ಲನೂ ಹಾಕಿ ನೋಡಿಲಿ ಈ ಥರ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಇದೇ ಥರ ಇದರಲ್ಲಿ ಕುಕ್ಕಾಗಿ ಫ್ರೈ ಥರ ಆಗಿ ಬರಬೇಕು. ಬೇಗ ಆಗುತ್ತೆ, ಜಾಸ್ತಿ ಟೈಮ್ ಏನೂ ಬೇಕಾಗಿಲ್ಲ. ಬೋನ್ಲೆಸ್ ಚಿಕನ್ ಪೀಸ್ ಅಲ್ವ, ಅದಕ್ಕೋಸ್ಕರ ಬೇಗ ಆಗುತ್ತೆ, ಜಾಸ್ತಿ ಟೈಮ್ ಬೇಕಾಗಿಲ್ಲ. ನೋಡಿಲಿ, ಈ ಥರ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈ ಚಿಕನ್ ಕುಕ್ ಆಗುವಾಗ ಚಿಕನ್ ನೀರಲ್ಲಿ ಇರುತ್ತಲ್ಲ, ನೀರೆಲ್ಲ ಹೊರಗಡೆ ಬರುತ್ತೆ. ನೀರೆಲ್ಲ ಬಂದು ಅದರಲ್ಲಿ ಕುಕ್ ಆಗಿ ನೀರೆಲ್ಲ ಅದರಲ್ಲೇ ಬತ್ತಿ ಬರಬೇಕು, ಡ್ರೈ ಥರ ಆಗಬೇಕು, ಡ್ರೈ ಆಗಿ ಫ್ರೈ ಆಗಿ ಬರಬೇಕು. ನಾನು ತೋರಿಸ್ತೀನಿ ಯಾವ ರೀತಿ ಅಂತ. ಮಧ್ಯ ಮಧ್ಯದಲ್ಲಿ ಇದೇ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು ನೀವು. ನೋಡಿಲಿ ಈ ಥರ. ಇವಾಗ ನೋಡಿ, ಇದು ರೆಡಿ ಆಗ್ತಾ ಬಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಸಾಕಿಷ್ಟು. ಇಲ್ಲಿ ನೋಡಿ, ಈ ಥರ ಆಗಬೇಕು ಚಿಕನ್, ಜಾಸ್ತಿ ಡ್ರೈ ಆಗಬಾರ್ದು. ನಾವು ಚಿಕನ್ ಪೀಸಸ್ ತಿನ್ನುವಾಗ ಸ್ವಲ್ಪ ಸಾಫ್ಟಾಗಿ ಇರಬೇಕು ಈ ಥರ. ಇಷ್ಟು ಸಾಕಿದು. ಇವಾಗ ನಮ್ಮ ಚಿಕನ್ ಇಲ್ಲಿ ರೆಡಿ ಆಯಿತು. ಇದನ್ನೊಂದು ಮುಚ್ಚಳ ಹಾಕ್ಕೊಂಡು ಒಂದು ಸೈಡಲ್ಲಿ ಇಡುವ. ಚಿಕನ್ ರೆಡಿ ಆಯಿತು. ಇನ್ನು ನಮಗೆ ರೊಟ್ಟಿ, ನಾವು ಮೈದಾ ಹಿಟ್ಟನ್ನು ಕಲಸಿ ಇಟ್ಟಿದ್ದೇವಲ್ಲ, ಅದನ್ನು ರೊಟ್ಟಿ ಮಾಡ್ಕೊಳ್ಳುವ. ಈ ಥರ ಒಂದು ಸಲ ಅದಕ್ಕೆ ಮುಂಚೆ ರೊಟ್ಟಿ ಮಾಡುವ ಮುಂಚೆ ಈ ಥರ ಮೈದಾ ಹಿಟ್ಟನ್ನು ತಗೊಂಡು ಚೆನ್ನಾಗಿ ಕೈಯಿಂದಲೇ ನಾದ್ಕೊಳ್ಳಿ. ಆನಂತರ ಉಂಡೆ ಮಾಡಿ, ಎಷ್ಟು ಉಂಡೆ ಆಗುತ್ತೋ ಅಷ್ಟು ಮಾಡ್ಕೊಳ್ಳಿ. ಈ ಥರ ಮಾಡಿದ್ರೆ ಆಯಿತು. ನೋಡಿಲಿ, ನಾವು ಚಪಾತಿಗೆಲ್ಲ ಉಂಡೆ ಮಾಡ್ತೀವಲ್ಲ ಆ ಥರ ಅಷ್ಟು ದೊಡ್ಡ ಸೈಜಲ್ಲಿ ಮಾಡ್ಕೊಳ್ಳಿ.
ನೋಡಿಲಿ, ಈ ಥರ ಉಂಡೆ ಮಾಡ್ಕೊಂಡಿದ್ದೇನೆ. ಇದನ್ನು ನಾವು ಇನ್ನೂ ಚಪಾತಿ ಮಾಡಬೇಕು. ಒಂದೊಂದೇ ಚಪಾತಿ ಮಾಡುವಾಗ ಇದನ್ನು ಉಳಿದ ಉಂಡೆ ಇರುತ್ತಲ್ಲ, ಅದನ್ನು ಒಂದು ಪಾತ್ರದಲ್ಲಿ ಹಾಕ್ಕೊಂಡು ಮುಚ್ಚಲು ಹಾಕಬೇಕು. ಓಪನಲ್ಲೇ ಇಡಬಾರ್ದು. ಓಪನಲ್ಲಿ ಇಟ್ಟರೆ ಅದು ಡ್ರೈ ಆಗುತ್ತೆ, ಹಿಟ್ಟು ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಉಳಿದ ಉಂಡೆ ಉಂಟಲ್ಲ, ಅದನ್ನು ಒಂದು ಪಾತ್ರದಲ್ಲಿ ಹಾಕ್ಕೊಂಡು ಮುಚ್ಚಲು ಹಾಕಿಬಿಡಿ. ಆನಂತರ ಒಂದೊಂದೇ ಚಪಾತಿ ಈ ಥರ ಮಾಡಿದರೆ ಆಯಿತು. ಚಪಾತಿ ಥರ, ಚಪಾತಿಗಿಂತ ಇನ್ನೂ ತೆಳುವಾಗಿ ಮಾಡಬೇಕು. ಎಷ್ಟು ತೆಳುವಾಗಿ ಆಗುತ್ತೋ ಅಷ್ಟು ತಿನ್ನಾಗಿ ಮಾಡ್ಕೊಳ್ಳಿ ಚೆನ್ನಾಗಿ. ಬೇಕಾದರೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳ್ಳಿ. ನಾವು ಲಟ್ಟಿಸುವಾಗ ಮೈದಾ ಹಿಟ್ಟು ಬೇಕಾದರೆ ಹಾಕ್ಕೊಳ್ಳಿ ಬೇಕಾದಷ್ಟು. ನೋಡಿಲಿ, ಈ ಥರ ಮಾಡ್ಕೊಳ್ಳಿ ರೌಂಡ್ ಶೇಪಲ್ಲಿ. ನೀವು ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನೀವು ಕೇಳಿ. ನೋಡಿಲಿ, ಈ ಥರ ಮಾಡ್ಕೊಂಡಿದ್ದೇನೆ. ನಮ್ಗೆ ಎಷ್ಟು ತೆಳು ಆಗುತ್ತೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಳಿ. ಜಾಸ್ತಿ ತಿನ್ನಲ್ಲ, ಜಾಸ್ತಿ ದಪ್ಪನೂ ಆಗಬಾರ್ದು. ದಪ್ಪ ಆದರೆ ನಮಗೆ ರೊಟ್ಟಿ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಇದು ಸಾಕು. ಇಲ್ಲಿ ಕಾಣ್ತದಲ್ಲ ನಿಮಗೆ, ಇಷ್ಟು ಸಾಕು. ಇನ್ನು ಇದನ್ನು ಚಪಾತಿ ಕಾಯಿಸ್ತೀವಲ್ಲ ಅದೇ ಥರ ಕಾಯಿಸಿದ್ರೆ ಆಯಿತು. ಪ್ಯಾನ್ ಇಟ್ಟಿದ್ದೇನೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಜಾಸ್ತಿ ಡ್ರೈ ಆಗಬಾರ್ದು. ಇದು ಬೇಗನೆ ಆಗುತ್ತೆ, ರೊಟ್ಟಿ ಬೇಗ ಆಗುತ್ತೆ. ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ, ಬೇಗ ಬೇಗನೆ ಆಗುತ್ತೆ. ಒಂದು ಸೈಡ್ ಆದ ನಂತರ ತಿರುಗಿಸಿ ಹಾಕಿದ್ರೆ ಆಯಿತು. ಎರಡು ಸೈಡಲ್ಲಿ ಚೆನ್ನಾಗಿ ಕಾಯಿಸಿದ್ರೆ ಆಯಿತು. ಅದು ಚಪಾತಿ ಥರ ಉಬ್ಬಿ ಬರಬೇಕು, ಆ ಥರ ಏನೂ ಬೇಕಾಗಿಲ್ಲ ಇದಕ್ಕೆ. ನೋಡಿಲಿ, ಈ ಥರ ಎಲ್ಲ ರೊಟ್ಟಿನೂ ಇದೇ ಥರ ಮಾಡಿದರೆ ಆಯಿತು. ನೋಡಿಲಿ, ಈ ಥರ ಗೊತ್ತಾಯ್ತಲ್ಲ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಎಲ್ಲ ರೊಟ್ಟಿನೂ ಇದೇ ಥರ ಮಾಡಿದರೆ ಆಯಿತು. ಇವಾಗ ನೋಡಿ, ಎಲ್ಲ ರೊಟ್ಟಿನೂ ಈ ಥರ ಮಾಡ್ಕೊಂಡಿದ್ದೇನೆ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿಲಿ, ನಿಮಗೆ ಕಾಣ್ತದಲ್ಲ, ಸಾಫ್ಟಾಗಿ ಬಂದಿದೆ. ಇದರಲ್ಲಿ ಶವರ್ಮ ಮಾಡೋದಾದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಕುಬ್ಬೂಸಲ್ಲಿ ಕೂಡ ಮಾಡ್ಕೋಬಹುದು. ನಾರ್ಮಲ್ ಅದು ಶವರ್ಮ ಎಲ್ಲ ಮಾಡೋದು ಕುಬ್ಬೂಸಲ್ಲೇ ಮಾಡೋದು. ಕುಬ್ಬೂಸಲ್ಲಿ ಮಾಡೋದಾದರೆ ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಇದರಲ್ಲಿ ಕೂಡ ಇದು ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನಿಮಗೆ ಕುಬ್ಬೂಸ್ ರೆಸಿಪಿ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ಕೇಳಿ, ನಾನು ಇನ್ನೊಂದು ಸಲ ಅಪ್ಲೋಡ್ ಮಾಡ್ತೀನಿ. ರೊಟ್ಟಿ ರೆಡಿ ಆಯಿತು. ಇನ್ನು ಇದಕ್ಕೆ ಸ್ವಲ್ಪ ವೆಜಿಟೇಬಲ್ ಎಲ್ಲ ಬೇಕು ನಮಗೆ. ವೆಜಿಟೇಬಲ್ ನೋಡಿ, ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ತಗೊಳ್ಳಿ. ನೀವು ಎಷ್ಟು ಶವರ್ಮ ಮಾಡ್ತೀರೋ ಅದಕ್ಕೆ ಬೇಕಾದಷ್ಟು ವೆಜಿಟೇಬಲ್ ತಗೊಳ್ಳಿ. ವೆಜಿಟೇಬಲ್ ಅಂದರೆ ಟೊಮೆಟೊ, ಈರುಳ್ಳಿ, ಆಮೇಲೆ ಕುಕ್ಕುಂಬರ್, ಇಷ್ಟೇ ಸಾಕು. ಜಾಸ್ತಿ ಏನು ಬೇಕಾಗಿಲ್ಲ. ಕ್ಯಾಬೇಜ್ ಅದೇನು ಬೇಕಾಗಿಲ್ಲ ಇದಕ್ಕೆ. ಇದೊಂದು ಸ್ಪೆಷಲ್ ಶವರ್ಮ, ಅದಕ್ಕೋಸ್ಕರ ಟೊಮೆಟೊ ತಗೊಂಡಿದ್ದೇನೆ. ನಿಮಗೆ ನಾನು ಹೇಳ್ದಾಗೆ ಎಷ್ಟು ಬೇಕಾಗುತ್ತೋ ಅಷ್ಟು ತಗೊಳ್ಳಿ. ಆಮೇಲೆ ಇಲ್ಲಿ ನಾನು ನೋಡಿಲಿ ಪಾರ್ಸ್ಲಿ ತಗೊಂಡಿದ್ದೇನೆ. ಪಾರ್ಸ್ಲಿ ಸಿಗುವುದಿಲ್ಲ ಅಂದರೆ ನಿಮಗೆ ಕೊತ್ತಂಬರಿ ಸೊಪ್ಪು ಎಲ್ಲ ಸಿಗುತ್ತಲ್ಲ ಊರಲ್ಲಿ, ಅದು ತಗೊಳ್ಳಿ. ಕೊತ್ತಂಬರಿ ನೋಡೋಕ್ಕೆ ಇದು ಮತ್ತು ಕೊತ್ತಂಬರಿ ಸೊಪ್ಪು ಒಂದೇ ಥರ ಇರುತ್ತೆ, ರುಚಿ ವ್ಯತ್ಯಾಸ ಇರುತ್ತೆ, ರುಚಿಯಲ್ಲಿ ಡಿಫ್ರೆಂಟ್ ಇರುತ್ತೆ ಉಂಟು ಇದು.
ಕೊತ್ತಂಬರಿ ಸೊಪ್ಪಿನ ರುಚಿ ಅಲ್ಲ ಪಾರ್ಸ್ಲಿಗೆ, ನಿಮಗೆ ಯಾವುದು ಸಿಗುತ್ತೋ ಅದು ತಗೊಳ್ಳಿ. ಆಮೇಲೆ ನೋಡಿಲಿ ಕುಕ್ಕುಂಬರ್, ಇದೆಲ್ಲವೂ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕುಕ್ಕುಂಬರ್, ಆಮೇಲೆ ಟೊಮೆಟೊ, ಈರುಳ್ಳಿ ಇದೆಲ್ಲನೂ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಆನಂತರ ನಮಗೆ ಇಲ್ಲಿ ಇವಾಗ ಊರಲ್ಲೆಲ್ಲ ಸಿಗುವ ಕುಕ್ಕುಂಬರಲ್ಲಿ ದೊಡ್ಡ ಸೀಡ್ಸ್ ಇರುತ್ತೆ. ಅದರಲ್ಲಿ ಕುಕ್ಕುಂಬರಲ್ಲಿ ಸೀಡ್ಸ್ ದೊಡ್ಡ ಸೀಡ್ಸ್ ಆದರೆ ಅದನ್ನು ತಗೊಳ್ಳಿ. ಸೀಡ್ಸ್ ಭಾಗ ಅದು ಕಟ್ ಮಾಡಿಕೊಂಡು ಅದು ಹಾಕಬೇಡಿ, ಅದರ ಎರಡು ಸೈಡ್ ಮಾತ್ರ ಹಾಕಿದರೆ ಆಯಿತು. ಇದರಲ್ಲಿ ಜಾಸ್ತಿ ದೊಡ್ಡ ಇದು ಸೀಡ್ಸ್ ಎಲ್ಲ ಜಾಸ್ತಿ ಇರಲ್ಲ. ಸೀಡ್ಸ್ ನಾವು ಊರಲ್ಲಿ ತಗೊಳ್ಳೋ ಊರಿನ ಕುಕುಂಬರೆಲ್ಲ ಸಿಗುತ್ತಲ್ಲ, ಅದರಲ್ಲಿ ದೊಡ್ಡ ಸೈಜ್ ದೊಡ್ಡ ಸೀಡ್ಸ್ ಸಿಗುತ್ತೆ. ನಿಮ್ಗೆ ಅರ್ಥ ಆಯ್ತಲ್ಲ, ನಿಮಗೆ ಅದು ಬೇಗ ಹೇಳೋಕ್ಕಾಗೋದೇ ಆಗೋದಿಲ್ಲ, ಅದಕ್ಕೋಸ್ಕರ ನಿಮಗೆ ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಈ ಥರ ಸಣ್ಣದಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಟೊಮೆಟೊನೂ ಅದೇ ಥರ. ಟೊಮೆಟೊ, ಆಮೇಲೆ ಟೊಮೆಟೊದಲ್ಲಿ ಕೆಲವು ಟೊಮೆಟೊ ತುಂಬ ಜ್ಯೂಸಿಯಾಗಿರುತ್ತೆ, ಅದರಲ್ಲಿ ಜಾಸ್ತಿ ನೀರಿರುತ್ತೆ. ಆ ಥರ ಜಾಸ್ತಿ ನೀರಿದ್ದರೆ ಅದರ ಜ್ಯೂಸ್ ಬೇಡ, ಟೊಮೆಟೊ ಮಾತ್ರ ಸಾಕು, ಅದರ ಮಾಂಸ ಮಾತ್ರ ಸಾಕು. ಈ ಥರ ನೋಡಿಲಿ ಅದರಲ್ಲಿ ನೀರಿರುತ್ತಲ್ಲ, ನೀರು ಬೇಡ, ಜ್ಯೂಸ್ ಬೇಡ. ಜಾಸ್ತಿ ಇದ್ದರೆ ಅದನ್ನು ತಗೊಳ್ಳಿ. ತಗೊಂಡು ಟೊಮೆಟೊ ಮಾತ್ರ, ಅದರ ಮಾಂಸ ಅದು ಮಾತ್ರ ಹಾಕ್ಕೊಳ್ಳಿ. ಅದೆಲ್ಲವೂ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿಲಿ ಈ ಥರ ಎಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನೊಂದು ಬೌಲ್ಗೆ ಹಾಕ್ತಾ ಇದ್ದೇನೆ. ಈ ಥರ ಒಂದು ಬೌಲ್ಗೆ ಹಾಕಿ ಇದನ್ನು ಇನ್ನು ಇದಕ್ಕೆ ಪಾರ್ಸ್ಲೆ ಉಂಟಲ್ಲ, ಅದು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದರ ಸೊಪ್ಪು ಮಾತ್ರ ಸಾಕು. ಇದು ಸ್ವಲ್ಪ ಜಾಸ್ತಿ ಹಾಕೋದಾದ್ರೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋದಾದ್ರೂ ಅದೇ ಥರ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಇದು ಕೂಡ. ಇನ್ನು ಇದಕ್ಕೆ ಬೇಕಾದಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ನಮಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ನಿಂಬೆಹಣ್ಣಿನ ರಸ ಕೂಡ ಹಾಕಬೇಕು. ಒಂದು ನಿಂಬೆಹಣ್ಣು, ದೊಡ್ಡ ನಿಂಬೆಹಣ್ಣು, ಅದರಲ್ಲಿ ಮುಕ್ಕಾಲು ಭಾಗದಷ್ಟು ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಅರ್ಧ ಟೀ ಸ್ಪೂನು ಪೆಪ್ಪರ್ ಪೌಡರ್ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾದ ಸಲಾಡ್ ಇಲ್ಲಿ ರೆಡಿ ಆಯಿತು. ಅನಂತರ ಇದಕ್ಕೆ ನಮಗೆ ಚಿಕನ್ ಶವರ್ಮಾ ಮಾಡಬೇಕಾದ್ರೆ ಅದಕ್ಕೆ ನಮಗೆ ಮಯೋನೈಸ್ ಬೇಕು. ಮಯೋನೈಸ್ ನಮಗೆ ಬೇಕಾದರೆ ಮನೆಯಲ್ಲೇ ಮಾಡ್ಕೋಬಹುದು, ಇಲ್ಲಾಂದರೆ ಹೊರಗಡೆ ಸಿಗುತ್ತೆ, ಹೊರಗಡೆ ರೆಡಿಮೇಡ್ ಮಯೋನೈಸ್ ಸಿಗುತ್ತೆ, ಅದು ಬೇಕಾದರೆ ಅದು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಈ ಥರ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಅದರ ರೆಸಿಪಿ ತೋರಿಸಲಿಲ್ಲ. ನಿಮಗೆ ಬೇಕಾದರೆ ನೀವು ಕಮೆಂಟ್ ಮಾಡಿ, ನೀವು ಕೇಳಿ. ನಿಮಗೆ ಬೇಕಾದರೆ ಸೆಪ್ರೇಟ್ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ನಮಗೆ ಯಾವ ರೀತಿ ಇದು ಮಾಡ್ಬೋದು, ಮಯೋನೈಸ್ ಯಾವ ರೀತಿ ಮಾಡೋದು ಅಂತ ನಾನು ಸಪ್ರೇಟ್ ವೀಡಿಯೋ ಹಾಕ್ತೀನಿ, ಬೇಕಾದರೆ ಹೇಳಿ. ಈ ಥರ ಮನೆಯಲ್ಲೇ ಮಾಡ್ಕೋಬಹುದಾದರೆ ಆ ಥರ ಮಾಡ್ಕೋಬೋದು, ಇಲ್ಲಾಂದರೆ ಹೊರಗಡೆಯಿಂದ ತರ್ಬೋದು, ಯಾವುದು ಆಗ್ಬೋದು. ನೋಡಿಲ್ಲಿ ಇನ್ನು ಶವರ್ಮ ಮಾಡ್ಕೊಳ್ಳಿ. ರೊಟ್ಟಿ ಈ ಥರ ಇಟ್ಕೊಂಡು ಅದಕ್ಕೆ ನಾವು ರೆಡಿ ಮಾಡಿಟ್ಟಿದ್ದ ಮಯೋನೈಸ್ ಹಾಕಬೇಕು. ಮಯೋನೈಸ್ ಕೆಲವರಿಗೆ ತುಂಬ ಇಷ್ಟ, ಜಾಸ್ತಿ ಇಷ್ಟ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬಹುದು. ನೋಡಿ ಈ ಥರ ಫುಲ್ಲಾಗಿ ಸ್ಪ್ರೆಡ್ ಮಾಡಬೇಕು ಮಯೋನೈಸ್. ಆನಂತರ ನಾವು ರೆಡಿ ಮಾಡಿಟ್ಟಿದ್ದ ಸಲಾಡ್ ಉಂಟಲ್ಲ, ಅದರಲ್ಲಿ ಅದನ್ನು ಮಧ್ಯಭಾಗದಲ್ಲಿ ಈ ಥರ ಹಾಕಬೇಕು.
ಇದರ ಮೇಲೆ ಫಸ್ಟ್ ರೆಡಿ ಫ್ರೈ ಮಾಡಿ ಇಟ್ಟಿದ್ದ ಚಿಕನ್ ಉಂಟಲ್ಲ, ಅದನ್ನು ಹಾಕ್ಕೊಳ್ಳಿ. ಈ ಥರ ಚಿಕನ್ ಪೀಸಸ್ ಈ ಥರ ಇಡಬೇಕು. ಚಿಕನ್ ಪೀಸಸ್ ಎಲ್ಲ ಸ್ವಲ್ಪ ಜಾಸ್ತಿ ಹಾಕೋದಾದರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಈ ಥರ ಇಟ್ಕೊಂಡು ಅದರ ಮೇಲೆ ಸ್ವಲ್ಪ ಮಯೋನೀಸ್ ಕೂಡ ಹಾಕ್ತಾಯಿದ್ದೀನಿ ನೋಡಿಲಿ, ಈ ಥರ ಈ ರೀತಿ. ನೋಡಿಲಿ, ಫಿಲ್ಲಿಂಗ್ ಎಲ್ಲ ಈ ಥರ ಇಟ್ಕೊಂಡು ಈ ರೀತಿ ರೋಲ್ ಮಾಡ್ಕೊಳ್ಳಿ. ಅದರಲ್ಲಿ ನಿಲ್ಲಿಕ್ಕೋಸ್ಕರ ಅದರ ಮೇಲೆ ಒಂದು ಟೂತ್ ಪಿಕ್ ಹಾಕ್ತಾಯಿದ್ದೀನಿ ನೋಡಿಲಿ, ಈ ಥರ. ಇದೇ ರೀತಿ ಎಲ್ಲ ಶವರ್ಮನು ಇದೇ ಥರ ಮಾಡ್ಕೊಳ್ಳಿ. ನೋಡಿಲಿ, ಈ ರೀತಿ ಶವರ್ಮ ಮಾಡಿಕೊಂಡು ಇದು ಇನ್ನು ಇದೇ ಥರ ನಮಗೆ ತಿನ್ಬೋದು. ಇಲ್ಲಾಂದರೆ ಇದನ್ನು ಜಸ್ಟ್ ಟೋಸ್ಟ್ ಮಾಡಿ ತಿನ್ನೋದಾದರೆ ಇದು ತುಂಬ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ನಾನು ಒಂದ್ಸಲ ಟೋಸ್ಟ್ ಮಾಡಿ ತೆಗಿತೀನಿ. ನೋಡಿ, ಇಲ್ಲಿ ಎಲ್ಲ ಶವರ್ಮನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನನಗೆ 7 ಶವರ್ಮಾಗಿ ಸಿಕ್ಕಿದೆ. ಇಷ್ಟು ಫಿಲ್ಲಿಂಗಲ್ಲಿ ಇಷ್ಟು ಇದರಲ್ಲಿ ನನಗೆ 7 ಶವರ್ಮ ಆಗಿದೆ. ಈ ಥರ ನೋಡಿ, ನಿಮ್ಮ ಕೈಲಿ ಈ ರೀತಿಯ ಟೋಸ್ಟರ್ ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಪ್ಯಾನ್ ಸ್ಟವ್ ಆನ್ ಮಾಡಿಕೊಂಡು ಪ್ಯಾನ್ ಇಟ್ಟು ಅದರಲ್ಲಿ ಹಾಕ್ಕೊಂಡು ಮಾಡಿದರೆ ಆಯಿತು. ಜಸ್ಟ್ ಎರಡು ಸೈಡು ಗೋಲ್ಡನ್ ಕಲರಾಗಿ ಬಂದರೆ ಸಾಕು. ಆವಾಗ ಅದು ಅದರ ರೊಟ್ಟಿ ಉಂಟಲ್ಲ, ಅದು ಕ್ರಿಸ್ಪಿಯಾಗಿ ಬರುತ್ತೆ. ಆವಾಗ ಇನ್ನೂ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಹಾಗೇನೆ ತಿನ್ನುವುದಕ್ಕಿಂತ ಈ ರೀತಿ ಸ್ವಲ್ಪ ಟೋಸ್ಟ್ ಮಾಡಿ ತಿನ್ನುವುದಾದರೆ ಅದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳಿ. ಈ ರೀತಿ ಟೋಸ್ಟ್ ಬೇಕಂತಿಲ್ಲ, ನಾವು ಪ್ಯಾನಲ್ಲಿ ಮಾಡಿಕೊಂಡ್ರು ಆಗುತ್ತೆ. ನೋಡಿಲಿ, ಈ ರೀತಿ ಎರಡು ಸೈಡು ಗೋಲ್ಡನ್ ಕಲರಾಗಿ ಬಂದರೆ ಸಾಕು, ಅದರ ರೊಟ್ಟಿ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಈ ಥರ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಎಲ್ಲವೂ ಈ ಥರ ಟೋಸ್ಟ್ ಮಾಡ್ಕೊಂಡಿದ್ದೇನೆ. ಇವಾಗ ನಮ್ಮ chicken shawarma, Arabic style special chicken shawarma ಇಲ್ಲಿ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟು ರುಚಿಯಾಗಿರುತ್ತೆ ಇದು ಅಂತ. ನಾವು ಹೊರಗಡೆ ಆಚೆ ಕಡೆ ಎಲ್ಲ ಹೋಗಿ ಚಿಕನ್ ಶವರ್ಮ ತಿಂತೀವಲ್ಲ, ಅದಕ್ಕಿಂತ ಇನ್ನೂ ಟೇಸ್ಟಿಯಾಗಿ ಈ ಥರ ನಮಗೆ ಮನೆಯಲ್ಲಿ ಮಾಡ್ಕೋಬಹುದು. ಇದು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಒಂದ್ಸಲ ಮಾಡಿದರೆ ನೀವು ಮತ್ತೆ ಮತ್ತೆ ಇದನ್ನೇ ಟ್ರೈ ಮಾಡ್ತೀರಾ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಒಂದು ತಿಂದರೆ ಮತ್ತೆ ಇನ್ನೂ ಬೇಕನ್ಸುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು. ನೋಡಿದ್ರಲ್ಲ ಇವತ್ತಿನ ರೆಸಿಪಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.